Praise the Lord. ಪ್ರಿಯರೇ, ಯೋಹಾನರಿಗೆ ಬರೆದ ಪತ್ರ ಮೊದಲನೇ ಪತ್ರದಲ್ಲಿ ಐದನೇ ಅಧ್ಯಾಯ ವಚನ ನಾಲ್ಕು ಐದನೇ ವಾಕ್ಯ ನಮಗೆ ಹೇಳ್ತದೆ, ದೇವರಿಂದ ಜನಿಸಿದ ಪ್ರತಿಯೊಬ್ಬನು ಲೋಕವನ್ನ ಜಯಿಸುತ್ತಾನೆ. ಲೋಕವನ್ನ ಜಯಿಸುವಂತದ್ದು ನಮ್ಮ ವಿಶ್ವಾಸವೇ. ಯೇಸುವೇ ದೇವರ ಪುತ್ರನೆಂದು ನಂಬಿದವರೇ ಹೊರತು ಲೋಕವನ್ನ ಜಯಿಸಲು ಯಾರಿಂದ ಸಾಧ್ಯ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಪ್ರಿಯರೇ, ದೇವರಿಂದ ಜನಿಸಿದ ಪ್ರತಿಯೊಬ್ಬನು ಲೋಕವನ್ನ ಜಯಿಸ್ತಾನಂತೆ. ಅದಕ್ಕೆ ಯೇಸು ಸ್ವಾಮಿ ಆ ಯೋಹಾನರು ಬರೆದ ಶುಭ ಸಂದೇಶದಲ್ಲಿ ಮೂರನೇ ಅಧ್ಯಾಯದಲ್ಲಿ, ದೇವರ ವಾಕ್ಯದಲ್ಲಿ ಮೂರನೇ ಅಧ್ಯಾಯದಲ್ಲಿ ಹೇಳ್ತಾರೆ ನಿಕೋದೇಮನಿಗೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ಸ್ವರ್ಗ ಸಾಮ್ರಾಜ್ಯವನ್ನ ಸೇರಲಾರ ಎಂಬುದಾಗಿ. ಅದೇ ಯೋಹಾನರು ಈ ಪತ್ರಿಕೆ ಅವರ ಮೊದಲನೆಯ ಪತ್ರಿಕೆಯಲ್ಲಿ ಬರೀತಾರೆ, ಲೋಕವನ್ನ ನಾವು ಜಯಿಸಬೇಕು ಅಂತ ಹೇಳಿದ್ರೆ ದೇವರಿಂದ ನಾವು ಜನಿಸಬೇಕು, ಮತ್ತೆ ಹೊಸದಾಗಿ ಹುಟ್ಟಬೇಕು. ನಿಕೋದೇಮರು ಕೇಳಿದ ಹಾಗೆ, ಈಗ ನಾನು ಹುಟ್ಟುಬಿಟ್ಟಿದ್ದೀನಿ, ಈಗ ಮತ್ತೆ ನಾನು ಹೋಗಿ ತಾಯಿಯ ಗರ್ಭದ ಒಳಗಡೆ ಹೊಕ್ಕಿ ಮತ್ತೆ ನಾನು ಹೊಸದಾಗಿ ಹುಟ್ಟಲಿಕ್ಕೆ ಸಾಧ್ಯನಾ ಎಂಬುದಾಗಿ. ಹಾಗೆ ಯೇಸು ಸ್ವಾಮಿ ಹೇಳ್ತಾರೆ, ಒಬ್ಬ ಮನುಷ್ಯನು ಈಗ ಜನಿಸಿದ ಮೇಲೆ, ಮನುಷ್ಯನಾಗಿ ಜನಿಸಿದ ಮೇಲೆ ಅವನು ಮತ್ತೊಮ್ಮೆ ಹೇಗೆ ಹುಟ್ಟಬೇಕು ಅಂತ ಹೇಳಿದ್ರೆ ಅವನು ಆತ್ಮದಲ್ಲಿ ಹೊಸ ವ್ಯಕ್ತಿಯಾಗಿ ಮಾರ್ಪಡಬೇಕು. ಲೋಕಕ್ಕೂ ಲೌಕಿಕವಾದವುಗಳಿಗೂ ಹೊಲಿದಿರುವಂತ ನಾವು ಸರಿ ತಪ್ಪುಗಳ ಅರಿವಿದ್ದರೂ ಕೂಡ ಆ ಸರಿ ತಪ್ಪುಗಳ ಅರಿವಿಲ್ಲದೆ ಜೀವಿಸ್ತಾ ಇದ್ದಂತ ನಾವು ಜೀವ ಮರಣದ ಆ ಒಂದು ಭಿನ್ನ ಭೇದವನ್ನ ಅರಿಯದೇ ಇರುವಂತ ನಾವು ಯೇಸು ಕ್ರಿಸ್ತರನ್ನ ಅರಿತುಕೊಂಡಾಗ ಯಾವುದು ಸತ್ಯ ಯಾವುದು ಮಿಥ್ಯ ಎಂಬುದಾಗಿ ನಾವು ತಿಳಿದುಕೊಳ್ತೇವೆ. ಅದಕ್ಕಾಗಿ ರೋಮನರಿಗೆ ಬರೆದ ಪತ್ರಿಕೆ ಅಧ್ಯಾಯ ಒಂದು ವಚನ ಇಪ್ಪತ್ತರಲ್ಲಿ ಕೂಡ ಸಂತ ಪೌಲರು ಹೇಳ್ತಾರೆ, ದೇವರು ಲೋಕವನ್ನ ಸೃಷ್ಟಿಸಿದ ಅಂದಿನಿಂದ ಅವರ ಅಗೋಚರ ಗುಣಲಕ್ಷಣಗಳು, ಅವರ ಅನಂತ ಶಕ್ತಿ ಮತ್ತು ದೈವ ಸ್ವಭಾವ ಮನುಷ್ಯರಿಗೆ ಸೃಷ್ಟಿಗಳ ಮೂಲಕವೇ ವೇದ್ಯವಾಗುತ್ತಿತ್ತು. ಆದುದರಿಂದ ಮಾನವರು ತಮ್ಮ ಅಜ್ಞಾನಕ್ಕೆ ಯಾವ ನೆಪವನ್ನ ಒಡ್ಡಲು ಸಾಧ್ಯವಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈಗ ನಾವು ಲೋಕವನ್ನ ಜಯಿಸಬೇಕು ಅಂತ ಹೇಳಿದ್ರೆ ಈ ಲೋಕದ ಕಷ್ಟ ನಷ್ಟ ಪ್ರತಿಯೊಂದನ್ನ ನಾವು ಜಯಿಸಬೇಕು ಅಂತ ಹೇಳಿದ್ರೆ ಅದು ದೇವರು ನಮಗೆ ಕೊಡುವಂತ ಜ್ಞಾನದಿಂದ, ದೇವರ ಮೇಲೆ ನಾವಿಡುವಂತ ವಿಶ್ವಾಸದಿಂದ, ನಂಬಿಕೆಯಿಂದ ನಾವು ಈ ಲೋಕವನ್ನ ಜಯಿಸಲಿಕ್ಕೆ ಸಾಧ್ಯ. ಅದಕ್ಕೆ ಯೇಸುಸ್ವಾಮಿ ಕೂಡ ಯೋಹಾನರು ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯದಲ್ಲಿ ಆ ಹೇಳ್ತಾರೆ, ಪುತ್ರನು ಪುತ್ರನು ಸ್ವತಂತ್ರವನ್ನ ಕೊಡದೆ ಹೋದರೆ, ಪುತ್ರನು ನಿಮಗೆ ಬಿಡುಗಡೆಯನ್ನ ಕೊಡದೆ ಹೋದರೆ ನಿಮಗೆ ಬಿಡುಗಡೆ ಇಲ್ಲ ಎಂಬುದಾಗಿ. ನಾವು ಸತ್ಯವನ್ನ ಅರಿತುಕೊಂಡಾಗ ಸತ್ಯವು ನಮಗೆ ಬಿಡುಗಡೆಯನ್ನ ಕೊಡುತ್ತೆ. ಈ ಸತ್ಯವು ನಮಗೆ ಬಿಡುಗಡೆ ಕೊಡಬೇಕು ಅಂತ ಹೇಳಿದ್ರೆ ಸತ್ಯವಾಗಿರುವಂತ ಯೇಸು ನಮಗೆ ಬಿಡುಗಡೆಯನ್ನ ಕೊಡಬೇಕು. ಆ ಯೇಸು ನಮಗೆ ಬಿಡುಗಡೆಯನ್ನ ಕೊಡಬೇಕು ಅಂತ ಹೇಳಿದ್ರೆ ನಾವು ಯೇಸುವಿನಲ್ಲಿ ವಿಶ್ವಾಸವಿಡಬೇಕು. ವಿಶ್ವಾಸದಲ್ಲಿ ಯೇಸು ಕ್ರಿಸ್ತರನ್ನ ನಮ್ಮ ಸ್ವಂತ ರಕ್ಷಕರು, ದೇವರು ಹಾಗೆ ನಾವು ಸ್ವೀಕರಿಸುವಾಗ ಈ ಲೋಕದ ಎಲ್ಲ ಕಾರ್ಯಗಳನ್ನ ನಾವು ಜಯಿಸಲಿಕ್ಕೆ ಸಾಧ್ಯ. ಈ ಲೋಕದ ಸರ್ವ ಶಕ್ತಿಯನ್ನ, ಈ ಲೋಕವನ್ನ ಆಳುವಂತ ಎಲ್ಲ ರೀತಿಯ ದುಷ್ಟ ಶಕ್ತಿಗಳನ್ನ ನಾವು ಗೆಲ್ಲಿಕ್ಕೆ ಯೇಸುವಿನ ಮೇಲೆ ನಾವಿಡುವಂತ ವಿಶ್ವಾಸದಿಂದ ಮಾತ್ರವೇ ಸಾಧ್ಯ. ಯಾರೆಲ್ಲ ಯೇಸು ಕ್ರಿಸ್ತರು ದೇವರ ಪುತ್ರ, ಯೇಸುವೇ ಲೋಕೋದ್ಧಾರಕ, ಯೇಸುವೇ ಇಹಪರ ಭೂಲೋಕಗಳನ್ನು ಸೃಷ್ಟಿಸಿದಂತ ಸೃಷ್ಟಿಕರ್ತ ಎಂಬುದಾಗಿ ಯಾರೆಲ್ಲ ನಂಬುತ್ತಾರೋ, ಯೇಸುವನ್ನ ತನ್ನ ಹೃದಯದಲ್ಲಿ ಇಟ್ಟು ಇವರೇ ನಮ್ಮ ದೇವರು ಎಂಬುದಾಗಿ ಒಪ್ಪಿಕೊಳ್ಳುತ್ತಾರೋ ಅಂಥವರು ಮಾತ್ರವೇ ಈ ಒಂದು ಲೋಕವನ್ನ ಜಯಿಸಲಿಕ್ಕೆ ಸಾಧ್ಯ. ಈ ಲೋಕ ಈ ಲೋಕ ಮತ್ತೆ ಈ ಶರೀರ, ಈ ಪಿಶಾಚಿ ಮೂರನ್ನ ಕೂಡ ನಾವು ಜಯಿಸಬೇಕು ಅಂತ ಹೇಳಿದ್ರೆ ಯೇಸು ಕ್ರಿಸ್ತರ ಮೇಲೆ ನಾವು ಇಟ್ ಇಡುವಂತ ನಂಬಿಕೆಯಿಂದ, ವಿಶ್ವಾಸದಿಂದ ಮಾತ್ರ ಸಾಧ್ಯ. ಯಾಕೆಂತ ಹೇಳಿದ್ರೆ ನಾವು ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಸಮಾಧಿಯ ಬಯಲಿನ ಒಳಗಡೆಯಿಂದ ಬಂದಂತ ಒಬ್ಬ ದೆವ್ವ ಪೀಡಿತ ಆ ವ್ಯಕ್ತಿ, ಆ ದುಷ್ಟ ದೆವ್ವ ಯೇಸುವಿನ ಬಳಿಗೆ ಬಂದು ಯೇಸುವನ್ನ ನೋಡಿ ಕೂಗಿ ಕೇಳುತ್ತೆ, ನೀವ್ ಯಾರು ಎಂಬುದಾಗಿ ನನಗೆ ಗೊತ್ತು, ಓ ದಾವೀದ ಕುಲಪುತ್ರರೇ, ದೇವರ ಪುತ್ರ ನೀವು ನಮ್ಮ ವಿನಾಶಕ್ಕಾಗಿ ಇಷ್ಟು ಬೇಗ ಬಂದು ಬಿಟ್ರಾ ಎಂಬುದಾಗಿ ಕೂಗುವುದನ್ನ ನಾವು ನೋಡ್ತೇವೆ. ಅಂದ್ರೆ ಈ ಲೋಕದ ಅಂಧಕಾರದ ಶಕ್ತಿಗಳ ವಿರುದ್ಧ ನಾವಾಗಿ ನಾವು ಹೋರಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಬೇಕು ಅಂತ ಹೇಳಿದ್ರೆ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡಬೇಕು.
ಅದಕ್ಕಾಗಿ ನೋಡ್ರಿ, ಆ ಸೈತಾನ ಬಂದು ಯೇಸು ಹತ್ರ ಕೇಳ್ತಾನೆ, ಇಷ್ಟು ಬೇಗ ಬಂದ್ಬಿಟ್ರಾ ನೀವು ನಮ್ಮ ವಿನಾಶಕ್ಕಾಗಿ? ಇನ್ನು ನಾವು ಮಾಡ್ಬೇಕಾಗಿರೋದು ತುಂಬಾ ಇತ್ತು, ಇನ್ನು ನಾವು ಎಲ್ಲರನ್ನ ನಮ್ಮ ಕಡೆಗೆ ಸೆಳೆದುಕೊಂಡಿಲ್ಲ, ಆಗಲೇ ನೀವು ನಿಮ್ಮ ಮಕ್ಕಳನ್ನ ಕಾಪಾಡ್ಲಿಕ್ಕೆ ಎಷ್ಟು ಬೇಗ ಬಂದ್ಬಿಟ್ರಾ ಎಂಬುದಾಗಿ ಕೇಳುವುದನ್ನ ನೋಡ್ತೀವಿ. ಶುಭ ಸಂದೇಶದ ನುಡಿಗಳನ್ನ ನಾವು ಧ್ಯಾನ ಮಾಡುವಾಗ ಸೈತಾನನು ದೆವ್ವ ಪೀಡಿತ ವ್ಯಕ್ತಿಗಳ ವ್ಯಕ್ತಿಗಳೇ ಮೊದಲು ಯೇಸುವನ್ನ ರಕ್ಷಕರು, ದೇವರು, ದೇವರ ಪುತ್ರ ಎಂಬುದಾಗಿ ಸಾಕ್ಷಿಪಡಿಸುವಂಥದ್ದನ್ನ ದೆವ್ವಗಳು ಒಪ್ಕೊಂಡ್ ಒಪ್ಕೊಂತವೆ, ಯೇಸು ಸ್ವಾಮಿ ರಕ್ಷಕ, ಯೇಸು ಸ್ವಾಮಿ ದೇವರ ಪುತ್ರ ಅಂತೇಳಿ. ಆದ್ರೆ ನಾವು ಅವರ ಮಕ್ಕಳು, ನಾವು ಆರಿಸಿಕೊಂಡಂತ ಜನಾಂಗ ಇಸ್ರಾಯೇಲ್ ಜನಾಂಗ, ದೇವರಿಂದ ಆಯ್ಕೆಯಾದವರು, ದೇವರ ಮಕ್ಕಳು ಎಂಬುದಾಗಿ ಲೋಕ, ನಾವು ಯೋಹಾನರು ಬರೆದ ಪತ್ರಿಕೆಯಲ್ಲಿ ನೋಡ್ತೇವೆ, ಲೋಕ ಸೃಷ್ಟಿಯಾಗುವುದಕ್ಕಿಂತ ಮೊದಲು ದೇವರು ನಮ್ಮನ್ನ ಅವರ ಮಕ್ಕಳನ್ನಾಗಿ ಆರಿಸಿಕೊಂಡ್ರು. ನಾವು ದೇವರ ಮಕ್ಕಳು ಅನಿಸಿಕೊಂಡ್ರು ಕೂಡ ನಮಗೆ ದೇವರ ಆ ಅರಿವು, ದೇವರ ಆ ಪ್ರೀತಿಯ ಆ ಅರಿವು ನಮಗೆ ಆಗಿರ್ಲಿಲ್ಲ. ನಾವು ನಂಬ್ತಾ ಇಲ್ಲ ಯೇಸುವನ್ನ ನಮ್ಮ ಸ್ವಂತ ರಕ್ಷಕರು ಎಂಬುದಾಗಿ. ನಾವು ನಂಬಲಿಕ್ಕೆ ನಿರಾಕರಿಸಿದ್ರೆ ದೆವ್ವಗಳು ಪ್ರಚುರಪಡಿಸ್ತವೆ, ಸಾಕ್ಷಿ ಪಡಿಸ್ತವೆ, ನೀವು ದೇವರ ಪುತ್ರ ಎಂಬುದಾಗಿ. ಅದಕ್ಕೆ ದೇವರ ವಾಕ್ಯದಲ್ಲಿ ದೇವರು ಸ್ಪಷ್ಟವಾಗಿ ಸಂತ ಯೋಹಾನರ ಮುಖಾಂತರ ನಮಗೆ ಸ್ಪಷ್ಟಪಡಿಸ್ತಾರೆ, ನಾವು ಈ ಲೋಕವನ್ನ ಜಯಿಸ್ಬೇಕು ಅಂತ ಹೇಳಿದ್ರೆ ಅದು ದೇವರಿಂದ ನಾವು ಮೊದಲು ಜನಿಸಬೇಕು, ನಾವು ಹೊಸದಾಗಿ ಹುಟ್ಟಬೇಕು, ಆತ್ಮದಲ್ಲಿ ನಾವು ಹೊಸದಾಗಿ ಹುಟ್ಟಬೇಕು. ನಮ್ಮ ಹೃದಯದಲ್ಲಿರುವಂತ ಎಲ್ಲ ಕಲ್ಮಶತೆಗಳನ್ನ, ಎಲ್ಲ ಬೇಡವಾದದ್ದ ಸೈತಾನನ ಎಲ್ಲ ಕಾರ್ಯಗಳನ್ನ ತೆಗೆದು ಹಾಕಬೇಕು. ಯೇಸು ಕ್ರಿಸ್ತರ ಪರಿಶುದ್ಧತೆಯಲ್ಲಿ ನಾವು ತುಂಬಿಕೊಳ್ಬೇಕು. ಯೇಸುವಿನ ವಾಕ್ಯದ ಅಭಿಷೇಕದಲ್ಲಿ ನಾವು ತುಂಬಿಕೊಳ್ಳುವಾಗ, ಶುಭ ಸಂದೇಶದ ನುಡಿಗಳನ್ನ ನಾವು ಕೇಳುವಾಗ, ಆಲಿಸುವಾಗ, ಓದುವಾಗ, ಗ್ರಹಿಸಿಕೊಳ್ಳುವಾಗ ನಮಗೆ ವಿಶ್ವಾಸ ಮೂಡ್ತದೆ. ಆ ವಿಶ್ವಾಸದಲ್ಲಿ ನಾವು ಅರಿಕೆ ಮಾಡ್ತೇವೆ, ಯೇಸು ಕ್ರಿಸ್ತರು ನಮ್ಮ ದೇವರು, ಯೇಸು ಕ್ರಿಸ್ತರು ನಮ್ಮ ಪ್ರಭು, ಯೇಸು ಕ್ರಿಸ್ತರು ನನ್ನ ಒಡೆಯರು ಎಂಬುದಾಗಿ ನಾವು ನಂಬಬೇಕು. ನಾವು ವಿಶ್ವಾಸ, ನಮ್ಮಲ್ಲಿ ವಿಶ್ವಾಸ ಬರಬೇಕು ಅಂತ ಹೇಳಿದ್ರೆ ನಾವು ಶುಭ ಸಂದೇಶದ ನುಡಿಗಳನ್ನ ಆಲಿಸಿ ಆ ನುಡಿಯಲ್ಲಿ ನಾವು ವಿಶ್ವಾಸವಿಡುವಾಗ, ವಾಕ್ಯದಲ್ಲಿ ವಿಶ್ವಾಸ ಇಡುವಾಗ ಮಾತ್ರವೇ ಆ ವಾಕ್ಯವಾಗಿರುವಂತ ಯೇಸುವಿನ ಯೇಸುವನ್ನ ನಮ್ಮ ಹೃದಯದಲ್ಲಿ ನಾವು ಪ್ರತಿಷ್ಠಾಪಿಸಿಕೊಂಡಾಗ ಮಾತ್ರವೇ ನಾವು ಈ ಲೋಕವನ್ನ ಜಯಿಸಲಿಕ್ಕೆ ಸಾಧ್ಯ. ಆದ್ದರಿಂದ ಅದೇ ಯೋಹಾನರಿಗೆ ಬರೆದ ಪತ್ರ, ಮೊದಲನೇ ಪತ್ರ ಎರಡನೇ ಅಧ್ಯಾಯದಲ್ಲಿ ಹದಿನೈದನೇ ವಚನದಲ್ಲಿ ಸಂತ ಯೋಹಾನರ ಮುಖಾಂತರ ದೇವರು ಮತ್ತೆ ಹೇಳ್ತಾರೆ, ಲೋಕಕ್ಕೂ ಲೌಕಿಕವಾದವುಗಳಿಗೂ ನೀವು ಒಲಿಯಬಾರದು.
ಈ ಲೋಕವನ್ನ ಒಲಿದರೆ ಪಿತನಲ್ಲಿ ನಿಮ್ಮ ನಿಮಗೆ ಒಲವಿಲ್ಲವೆಂದಾಯಿತು ಎಂಬುದಾಗಿ. ಒಂದು ಸಾರಿ ನಾನು ಯೇಸು ಕ್ರಿಸ್ತರನ್ನ ನನ್ನ ಸ್ವಂತ ರಕ್ಷಕರನ್ನಾಗಿ, ದೇವರನ್ನಾಗಿ ಸ್ವೀಕರಿಸಿದ ಮೇಲೆ ಮತ್ತೆ ನಾವು ಲೋಕದ ಜೊತೆಯಲ್ಲಿ ಅಂಟಿಕೊಳ್ಬಾರ್ದು, ಒಲಿಬಾರ್ದು, ಲೋಕಕ್ಕೆ ಒಲಿಬಾರ್ದು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾವು ಯೇಸು ಕ್ರಿಸ್ತರನ್ನ ಅರಿತುಕೊಂಡ್ಮೇಲೆ, ಪರಿಶುದ್ಧನಾಗಿರುವಂತ ದೇವರನ್ನ ಅರಿತುಕೊಂಡ್ಮೇಲೆ ಇನ್ನು ನಾವು ಬದಲಾಗ್ತಾ ಹೋಗ್ಬೇಕು. ನಾವು ಎಲ್ಲ ಕಾರ್ಯಗಳಲ್ಲೂ ಕೂಡ ನಾವು ಪರಿಶುದ್ಧತೆಯನ್ನ ಕಾಣ್ತಾ ಹೋಗ್ಬೇಕು. ನಾವು ಪರಿಶುದ್ಧರಾಗಿ ಜೀವಿಸ್ಲಿಕ್ಕೆ ಏನ್ ಬೇಕು ಅದನ್ನ ಪ್ರಯತ್ನ ಮಾಡುವವರಾಗ್ಬೇಕು. ಮತ್ತೆ ನಾವು ಹಳೆಯ ಜೀವಿತಕ್ಕೆ ಮತ್ತೆ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ಹಳೆಯ ಜೀವಿತಕ್ಕೆ ನಾವು ಹೋಗುವಾಗ ದೇವರ ವಾಕ್ಯ ಹೇಳ್ತದೆ, ತಂದೆಯಲ್ಲಿ ನಿಮಗೆ ಒಲವಿಲ್ಲ, ಪ್ರೀತಿ ಇಲ್ಲ ಎಂದಾಯಿತು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಯೋಹಾನರು ಬರೆದ ಶುಭ ಸಂದೇಶ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ತಂದೆಯಾದ ದೇವರು ಈ ಲೋಕವನ್ನ, ಅಂದರೆ ನನ್ನನ್ನ ನಿಮ್ಮನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಒಬ್ಬರೇ ಒಬ್ಬ ಪುತ್ರನಾಗಿರುವಂತ ಯೇಸು ಕ್ರಿಸ್ತರನ್ನ ನಮಗಾಗಿ ಧಾರೆ ಎರಿಲಿಕ್ಕೂ ಕೂಡ ಅವರು ಹಿಂಜರಿಲಿಲ್ಲ. ಯಾಕೆ ಅವರು ನಮಗೋಸ್ಕರ ಅವರನ್ನ ಧಾರೆ ಎರೆದ್ರು ಅಂತ ಹೇಳಿದ್ರೆ, ಯೇಸುವಿನಲ್ಲಿ ವಿಶ್ವಾಸವಿಟ್ಟಂತ ಯಾರು ಕೂಡ ನಾಶ ಆಗ್ಬಾರ್ದು. ಪ್ರತಿಯೊಬ್ಬರು ಕೂಡ ಹೊಸ ಸೃಷ್ಟಿಗಳಾಗಿ ಹೊಸ ನೂತನ ಕೃಪೆಯಲ್ಲಿ ತುಂಬಿಕೊಂಡು ನಿತ್ಯ ಜೀವದ ಮಾರ್ಗದಲ್ಲಿ ಆ ಮಕ್ ನಾವೆಲ್ಲರೂ ನಡೆದು ಆ ನಿತ್ಯ ಜೀವವನ್ನ ಪಡೆದುಕೊಳ್ಬೇಕು. ಆ ನಿತ್ಯ ಜೀವದ ಅರಿವು ನಮ್ಮಲ್ಲಾಗ್ಬೇಕು. ಆ ಯೇಸುವಿನ ಪ್ರೀತಿಯನ್ನ ನಾವು ಕಂಡುಕೋಬೇಕು. ಅದಕ್ಕಾಗಿ ದೇವರು ಲೋಕವನ್ನ ಯೇಸು ಕ್ರಿಸ್ತರಿಗಿಂತ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರೀತಿಸಿದ್ರು. ನಮ್ಮ ಒಬ್ಬೊಬ್ಬರನ್ನ ಅವರ ಅಂಗೈಯಲ್ಲಿ ಚಿತ್ರಿಸಿಕೊಂಡ್ರು. ಯೆಶಾಯ ಪ್ರವಾದಿಯ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಹದಿನೈದು ಹದಿನಾರು ವಚನಗಳನ್ನ ಧ್ಯಾನ ಮಾಡುವಾಗ ದೇವರು ಅಲ್ಲೂ ಕೂಡ ಹೇಳ್ತಾರೆ, ಹೆತ್ತ ತಾಯಿ ನಿಮ್ಮನ್ನ ಮರೆತು ಹೋದರು ನಾನು ನಿಮ್ಮನ್ನ ಮರೆಯೋದಿಲ್ಲ, ನಿಮ್ಮ ನನ್ನ ಅಂಗೈಗಳಲ್ಲಿ ನಿಮ್ಮನ್ನ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳ್ತಾರೆ. ನಮ್ಮನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿರುವಂತ ಆ ದೇವರಲ್ಲಿ ನಾವು ವಿಶ್ವಾಸ ಬಿಡುವಾಗ, ಆ ದೇವರನ್ನ ನಾವು ನಂಬುವಾಗ, ಇವರೇ ನಮ್ಮ ರಕ್ಷಕರು. ನಮ್ಮ ಸರ್ವ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳಿದ್ರೆ ಯೇಸು ಮಾತ್ರವೇ. ನಮ್ಮ ಎಲ್ಲ ನೋಡ್ರಿ, ನಾವು ಇನ್ನೂ ಪಾಪಿಗಳಾಗಿರುವಾಗಲೇ ಯೇಸು ಕ್ರಿಸ್ತರು ನಮ್ಮ ಮೇಲೆ ಇಟ್ಟಿದ್ದಂತ ಪ್ರೀತಿಯ ನಿಮಿತ್ತ ಅವರು ಎಲ್ಲಾ ರೀತಿಯ ಚಿತ್ರ ಹಿಂಸೆ, ನೋವು, ಬಾಧೆಗಳನ್ನ ಅನುಭವಿಸಿದ್ರು. ನಮ್ಮ ಮೇಲಿನ ಪ್ರೀತಿಗಾಗಿ ಅವರು ನಮ್ ನಾವು ಅನುಭವಿಸಬೇಕಾಗಿದ್ದಂಥ ಶಿಕ್ಷೆಯನ್ನ, ಆ ಪಾಪದಲ್ಲಿ ಇದ್ದಾಗ ನಾವು ಅನುಭವಿಸಬೇಕಾಗಿದ್ದಂಥ ಶಿಕ್ಷೆಯನ್ನ ಯೇಸು ಸ್ವಾಮಿ ನಾವು ಅನುಭವಿಸ್ಲಿಕ್ಕೆ ಬಿಡದೆ ನಮ್ಮ ಪರವಾಗಿ ಅವರೇ ಎಲ್ಲವನ್ನ ಆ ಸೈ ಹೊತ್ಕೊಂಡ್ರು, ಅವರೇ ಅನುಭವಿಸಿದ್ರು. ಅಷ್ಟು ಪ್ರೀತಿಯನ್ನ ದೇವರು ನಮ್ಮ ಮೇಲೆ ಇಟ್ಟಿರುವಂಥದ್ದು. ಅದಕ್ಕಾಗಿ ಅವರು ಹೇಗೆ ನಮ್ಮ ಕಷ್ಟ, ನಮ್ಮ ಪಾಪ, ನಮ್ಮ ನೋವು, ನಮ್ಮ ದುಃಖ ಎಲ್ಲವನ್ನ ಅವರು ಹೊತ್ತುಕೊಂಡು ಶಿಲುಬೆಯ ಮರದಲ್ಲಿ ನೇತಾಡಿ ನಮಗೋಸ್ಕರ ಪ್ರಾಣಾರ್ಪಣೆಯನ್ನ ಮಾಡಿದ್ರು. ಅವರು ಪ್ರಾಣಾರ್ಪಣೆಯನ್ನ ಮಾಡಿದ್ದರಿಂದಲೇ, ಅವರು ನಮಗೋಸ್ಕರ ಸತ್ತು ಪುನರುತ್ಥಾನರಾಗಿದ್ದರಿಂದಲೇ ಇವತ್ತು ನಾವು ಆ ಪಾಪದಿಂದ ನಾವು ಬೇರ್ಪಟ್ಟಿದ್ದೀವಿ, ಹೊಸದಾಗಿ ಹುಡ್ತಾ ಇದ್ದೀವಿ. ನಾವು ಯೇಸು ಕ್ರಿಸ್ತರು ನಮಗಾಗಿ ಮಾಡಿದಂತ ಆ ಪುಣ್ಯ ಕಾರ್ಯಗಳ ನಿಮಿತ್ತ ಅದನ್ನು ನೆನೆದು ನಾವು ಒಂದೊಂದು ಕುತ್ಕೊಂಡು ನಾವು ಆಲೋಚನೆ ಮಾಡುವಾಗ, ನಮ್ಮ ಪಾಪಗಳನ್ನ ನಾವು ನೆನಪಿಗೆ ತಂದುಕೊಳ್ಳುವಾಗ ನಾವು ಅನುಭವಿಸಬೇಕಾಗಿದಂಥ ಶಿಕ್ಷೆಯನ್ನ ಯೇಸು ಸ್ವಾಮಿ ಅನುಭವಿಸಿದ್ರು. ಇವತ್ತಿಗೂ ಕೂಡ ಅವರು ನಮ್ಮನ್ನ ಪಾಪಿಗಳು ಅಂತೇಳಿ ಒಂದು ದಿನಕ್ಕೂ ಕರೆದಂತ ದೇವರಲ್ಲ. ಇವತ್ತು ಜನ ಹೇಳ್ಬೋದು ನಾವು ತಪ್ಪು ಮಾಡಿದಾಗ ನಾವು ಪಾಪಿಗಳು ಅಂತೇಳಿ, ಆದ್ರೆ ಯೇಸು ಸ್ವಾಮಿ ಯಾವತ್ತು ಯಾರನ್ನ ಕೂಡ ನೀನು ಪಾಪಿ ಎಂಬುದಾಗಿ ಕರೀಲೇ ಇಲ್ಲ. ಪ್ರತಿಯಾಗಿ ಅವರು ಹೇಳ್ತಾ ಇದ್ರು, ಅವರು ಒಳ್ಳೆಯವರಾಗಿರ್ಲಿ ಕೆಟ್ಟವರಾಗಿರ್ಲಿ, ನೀತಿವಂತರಾಗಿರ್ಲಿ ಅನೀತಿವಂತರಾಗಿರ್ಲಿ, ಅವರೆಲ್ಲರನ್ನ ಸೃಷ್ಟಿಸಿದ್ದು ನನ್ನ ಕರಗಳು, ಎಲ್ಲರೂ ಕೂಡ ನನ್ನ ಮಕ್ಕಳು. ನನ್ನ ಉದ್ದೇಶ ಇಷ್ಟೇ, ಕೆಟ್ಟು ಹೋಗಿರುವುದು ಒಳ್ಳೆಯದಾಗಿ ಮಾರ್ಪಡಬೇಕು, ಬಿದ್ದು ಹೋಗಿರುವುದನ್ನ ಮತ್ತೆ ಕಟ್ಟಲ್ಪಡಬೇಕು. ಯೇಸುಸ್ವಾಮಿ ಇದನ್ನ ಆಸೆ ಪಟ್ಟರು ಹೊರತು ಯಾರನ್ನ ಕೂಡ ಯೇಸುಸ್ವಾಮಿ ಬೆರಳು ಮಾಡಿ ನೀನ್ ನನಗೆ ಮೋಸ ಮಾಡಿದೆ, ನೀನ್ ನನಗೆ ವಿರುದ್ಧವಾಗಿ ದ್ರೋಹ ಮಾಡಿಬಿಟ್ಟೆ, ನೀನು ಪಾಪಿ ಅಂತೇಳಿ ಯಾರನ್ನ ಕೂಡ ಕರೀಲಿಲ್ಲ. ಬದಲಾಗಿ ಪಾಪದಿಂದ ಪಾಪಿ ಪಾಪಿ ಎಂಬುದಾಗಿ ಮನುಷ್ಯರಿಂದ ತಿರಸ್ಕರಿಸಲ್ಪಟ್ಟವರನ್ನ ಹೋಗಿ ಅಪ್ಪಿಕೊಂಡು ಹೇಳಿದ್ರು, ಅವರಿಗೆ ನೀನು ಬೇಡವಾದರೂ ನನಗೆ ನೀನು ಬೇಕು ಎಂಬುದಾಗಿ. ನೀನು ಜಯಿಸ್ತೀಯ, ಈ ಪಾಪವನ್ನ ಬಿಟ್ಟು ಬದುಕಲಿಕ್ಕೆ ನಿನ್ನಿಂದ ಸಾಧ್ಯ. ನೀನು ಒಳ್ಳೆಯವನಾಗಿ ಒಳ್ಳೆಯವಳಾಗಿ, ನೀತಿವಂತನಾಗಿ ನೀತಿವಂತಳಾಗಿ ನೀನು ಜೀವಿಸಲಿಕ್ಕೆ ಸಾಧ್ಯ. ನೀನು ನನ್ನಲ್ಲಿ ವಿಶ್ವಾಸವಿಡು, ನನ್ನಲ್ಲಿ ನಂಬಿಕೆ ಇಡು, ನನ್ನಲ್ಲಿ ನೀನು ಇಡುವಂತ ವಿಶ್ವಾಸ ನಿನ್ನನ್ನು ಹೊಸ ಸೃಷ್ಟಿಯಾಗಿ ಮಾಡುತ್ತದೆ ಎಂಬುದಾಗಿ. ಅದನ್ನು ನಾವು ಎರಡು ಕೊರಿಂಥಿ ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ನಾವು ನೋಡ್ತೀವಿ. ಯಾರಾದರೂ ಯೇಸು ಕ್ರಿಸ್ತರೊಡನೆ ಒಂದಾದರೆ ಅವರು ಎಂಥವರೇ ಆಗಿರಲಿ, ಎಂಥ ಘೋರ ಪಾಪಿಗಳೇ ಆಗಿರಲಿ, ಯಾರೇ ತಳ್ಳಿ ಬಿಟ್ಟಂತ ವ್ಯಕ್ತಿ ಆಗಿರಲಿ, ದೇವರು ಅವರನ್ನು ಅಪ್ಪಿಕೊಂಡಾಗ ನಾವು ಯೇಸು ಕ್ರಿಸ್ತರೊಡನೆ ಒಂದಾಗಿ ಬಿಟ್ಟರೆ ಸಾಕು, ಹೊಸ ಸೃಷ್ಟಿ. ಲೋಕವನ್ನ ಜಯಿಸ್ಲಿಕ್ಕೆ, ಈ ಲೋಕದ ಕಾರ್ಯಗಳನ್ನ ಜಯಿಸ್ಲಿಕ್ಕೆ ನಮಗೆ ಹೊಸ ಶಕ್ತಿಯನ್ನ ಯಾವಾಗ ಯೇಸು ಕ್ರಿಸ್ತರನ್ನ ನಂಬಿ ವಿಶ್ವಾಸ ಬಿಡ್ತೇವೋ ಆ ಶಕ್ತಿ ನಮ್ಮಲ್ಲಿ ಆ ತಕ್ಷಣವೇ ನಮ್ಮಲ್ಲಿ ಮಾರ್ಪಡುತ್ತದೆ. ಆ ಶಕ್ತಿಯಿಂದಲೇ ನಾವಿವತ್ತು ಲೋಕವನ್ನ ಜಯಿಸ್ಲಿಕ್ಕೆ ಸಾಧ್ಯ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ ಯೋಹಾನ ಹದಿನಾರನೇ ಅಧ್ಯಾಯ ಮೂವತ್ಮೂರನೇ ವಚನದಲ್ಲಿ, ಈ ಲೋಕದಲ್ಲಿ ಕಷ್ಟ ಸಂಕಟಗಳು ನಿಮಗೆ ತಪ್ಪಿದ್ದಲ್ಲ, ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ.
ನನ್ನನ್ನ ಸೃಷ್ಟಿ ಮಾಡಿದಂತ, ನನ್ನನ್ನ ಪ್ರೀತಿಸಿದಂತ, ನನಗಾಗಿ ಜೀವ ಕೊಟ್ಟಂತ ದೇವರು ಈಗಾಗಲೇ ನಮಗೋಸ್ಕರ ಈ ಲೋಕವನ್ನ ಜಯಿಸಿ ಆಯಿತು. ಇನ್ನು ಮುಂದೆ ಯಾವುದೋ ಸಣ್ಣ ಪುಟ್ಟಗಳ ಪುಟ್ಟದನ್ನ ನಾವು ಜಯಿಸ್ಬೇಕು ಅಂತ ಹೇಳಿದ್ರೆ ನಾವು ಯೇಸು ಕ್ರಿಸ್ತರನ್ನ ನಂಬಿದ್ರೆ ಸಾಕು, ವಿಶ್ವಾಸವಿಟ್ರೆ ಸಾಕು. ವಿಶ್ವಾಸದ ಮೂಲಕ ನಾವು ಈ ಲೋಕವನ್ನ ಜಯಿಸ್ತೀವಿ. ಈ ಲೋಕವನ್ನ ಜಯಿಸುವಂಥದ್ದೇ ದೇವರ ಆತ್ಮರಿಂದ. ದೇವರನ್ನ ಯಾರು ನಂಬುತ್ತಾರೋ ಅವರು ಮಾತ್ರವೇ ಈ ಲೋಕವನ್ನ ಜಯಿಸ್ಲಿಕ್ಕೆ ಸಾಧ್ಯ. ಲೋಕವನ್ನ ಜಯಿಸುವಂಥದ್ದು ನಮ್ಮ ವಿಶ್ವಾಸವಾಗಿದೆ, ನಮ್ಮ ನಂಬಿಕೆ ಆಗಿದೆ. ಆ ನಂಬಿಕೆಯ ಮುಖಾಂತರ ಶುಭ ಸಂದೇಶದ ನುಡಿಗಳನ್ನು ನಾವು ನೋಡುವಾಗ ಅನೇಕರನ್ನ ಗುಣಪಡಿಸಿದಂತೆ ಯೇಸುಸ್ವಾಮಿ ಅವರಲ್ಲಿ ನೋಡುವಂಥದ್ದು ವಿಶ್ವಾಸವನ್ನ. ವಿಶ್ವಾಸವನ್ನು ನೋಡಿ ಹೇಳ್ತಾರೆ, ಮಗಳೇ ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿತ್ತು, ಮಗನೇ ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿತ್ತು. ನೀನ್ ನಂಬಿದ್ರೆ ಸಾಕು, ನೀನ್ ವಿಶ್ವಾಸ ಇಟ್ಟರೆ ಸಾಕು, ಅದ್ಭುತ ಕಾರ್ಯಗಳು ನಡೆಯುತ್ತೆ, ನೀನ್ ಲೋಕವನ್ನ ಜಯಿಸ್ತೀಯ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ರೋಮನರಿಗೆ ಬರೆದ ಪತ್ರ ಹದಿನಾರನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ವಚನದಲ್ಲಿ ನೋಡುವಾಗ, ಯಾರೆಲ್ಲ ಯೇಸು ಕ್ರಿಸ್ತರೊಡನೆ ಒಂದಾಗ್ತಾರೋ, ದೇವರಲ್ಲಿ ಹೊಸದಾಗಿ ಹುಟ್ಟುತ್ತಾರೋ ಅವರನ್ನ ಕುರಿತು ದೇವರು ಹೇಳ್ತಾರೆ, ಆ ನಿಮ್ಮ ಶತ್ರುವಾಗಿರುವ ಸೈತಾನನನ್ನ ಶೀಘ್ರವಾಗಿ ದೇವರು ನಿಮ್ಮ ಕಾಲ ಅಡಿಯಲ್ಲಿ ಹಾಕಿ ನಸುಕಿ ಬಿಡುವರು ಎಂಬುದಾಗಿ. ಆ ಸೈತಾನನನ್ನ ನಾವು ಜಯಿಸ್ಬೇಕು ಅಂತ ಹೇಳಿದ್ರೆ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡಬೇಕು. ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸವಿಟ್ಟವರನ್ನ ನಮ್ಮ ಸ್ವಂತ ರಕ್ಷಕರನ್ನಾಗಿ ಸ್ವೀಕರಿಸಬೇಕು. ನಾವು ಬೇರೆ ಬೇರೆ ಹರಸಾಹಸಗಳನ್ನ ಮಾಡಬೇಕಾಗಿಲ್ಲ. ನಂಬಿಕೆ, ವಿಶ್ವಾಸದಲ್ಲೇ ಎಲ್ಲವೂ ಕೂಡ ಅಡಗಿದೆ. ವಿಶ್ವಾಸದ ಮುಖಾಂತರವೇ ನಾವು ಈ ಲೋಕವನ್ನ ಜಯಿಸಲಿಕ್ಕೆ ಸಾಧ್ಯ. ಅದಕ್ಕೆ ಯೇಸು ಹೇಳ್ತಾರೆ, ಸಾಸಿವೆ ಕಾಳಿನಷ್ಟು ವಿಶ್ವಾಸ ಇದ್ರೆ ಸಾಕು ನಿಮ್ಮಲ್ಲಿ. ಬೆಟ್ಟದಂತ ವಿಶ್ವಾಸ ಬೇಡ, ಸಾಸಿವೆ ಕಾಳಿನಂತ ವಿಶ್ವಾಸ ನಿಮ್ಮಲ್ಲಿದ್ದರೆ ನೀವು ಈ ಸಮುದ್ರದಲ್ಲಿರುವಂತ ಈ ಕಲ್ಲನ್ನ ಕಿತ್ಕೊಂಡೋಗಿ ನೀನು ಆ ಒಂದು ಅಲ್ಲಿ ನಾಟಿಕೋ ಎಂಬುದಾಗಿ ಹೇಳಿದ್ರು ಕೂಡ ಅದು ನಿಮ್ಮ ಮಾತಿಗೆ ವಿಧೇಯವಾಗಿ ನಡೆದುಕೊಳ್ಳುತ್ತದೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ನಮ್ಮ ವಿಶ್ವಾಸ ಹೇಗಿರ್ಬೇಕು ಅಂತ ಹೇಳಿದ್ರೆ, ಮರಳಿನ ಬಂಡೆ, ಮರಳಿನ ಮಣ್ಣಿನ ಆ ಒಂದು ಬಂಡೆಯ ಮೇಲೆ ಕಟ್ಟಿದಂತ ಮನೆ ಆಗಿರಬಾರ್ದು, ಬದಲಾಗಿ ಕಲ್ಲಿನ ಮೇಲೆ ಕಟ್ಟಿದಂತ ಮನೆ ಆಗಿರ್ಬೇಕು. ಬಂಡೆಯಂತೆ ದೃಢವಾಗಿರ್ಬೇಕು ನಮ್ಮ ವಿಶ್ವಾಸ. ವಿಶ್ವಾಸದಲ್ಲಿ ನಾವು ಕದಲಿ ಹೋಗ್ಬಾರ್ದು. ವಿಶ್ವಾಸದಲ್ಲಿ ಕದಲಿ ಹೋದಾಗ ನಾವು ಈ ಲೋಕವನ್ನ ಜಯಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಯೇಸು ಸ್ವಾಮಿ ನಮಗೆ ಸಂತ ಯೋಹಾನರ ಮುಖಾಂತರ ತಿಳಿಸ್ತಾರೆ, ದೇವರಿಂದ ಜನಿಸಿದಂತ ಪ್ರತಿಯೊಬ್ಬನು ಲೋಕವನ್ನ ಜಯಿಸ್ತಾನೆ. ಲೋಕವನ್ನ ಜಯಿಸುವಂಥದ್ದು ನಮ್ಮ ವಿಶ್ವಾಸ ಎಂಬುದಾಗಿ. ಈ ವಿಶ್ವಾಸದಿಂದ ನಾವು ಲೋಕವನ್ನ ಜಯಿಸಬೇಕು. ನಮ್ಮ ಕಷ್ಟ, ನಮ್ಮ ನಷ್ಟ, ನಮ್ಮ ದುಃಖ, ನಮ್ಮ ರೋಗ, ನಮ್ಮ ಚಿಂತೆ, ನಮ್ಮ ಬಾಧೆಗಳು ಏನೆಲ್ಲ ನಮ್ಮನ್ನ ಕಾಡ್ತಾ ಇದೆಯೋ, ರೋಗದಲ್ಲಿ ಹನ್ನೆರಡು ವರ್ಷದಿಂದ ಗುಣವಾಗದಂತೆ ಹೆಣ್ಣು ಮಗಳು ವಿಶ್ವಾಸವಿಟ್ಲು ಯೇಸುವಿನಲ್ಲಿ. ಆ ವಿಶ್ವಾಸ ಆಕೆಯ ಆ ಕಳಂಕವನ್ನೇ ದೂರ ಮಾಡಿಬಿಡ್ತು. ಅಷ್ಟು ಅಷ್ಟು ಚಿಕ್ಕ ವಿಶ್ವಾಸ, ಯೇಸುವಿನ ಬಟ್ಟೆ ಮುಟ್ಟಿದ್ರೆ ಸಾಕು, ಆ ವಿಶ್ವಾಸ ನಮ್ಮಲ್ಲಿ ಬರಬೇಕು. ಸಮರಿಯದ ಮಗಳು ಜೀವಜಲಕ್ಕಾಗಿ ಆತುರದ್ಲು. ಅವಳಿಗೆ ಜೀವಜಲ ಅಂತ ಹೇಳಿದ್ರೆ ಏನು ಗೊತ್ತಿಲ್ಲ, ಆದ್ರೂ ಕೂಡ ಅವಳು ಹೇಳ್ತಾಳೆ, ಸ್ವಾಮಿ ಆ ನೀರನ್ನ ನನಗೆ ಕೊಟ್ಬಿಡ್ರಿ, ನನಗೆ ದಾಹ ಆಗದಿರ್ಲಿ. ಮೆಸ್ಸಯ್ಯ ಬರ್ತಾರೆ ಅಂತ ಕೇಳಿದ್ದೀನಿ, ಯಾವಾಗ ಬರ್ತಾರೋ ಗೊತ್ತಿಲ್ಲ, ನಿನ್ನೊಡನೆ ಮಾತನಾಡುತ್ತಿರುವಂತ ನಾನೇ ಆತ ಎಂಬುದಾಗಿ ಹೇಳಿದಂತ ಒಂದೇ ಒಂದು ಮಾತಿನಲ್ಲಿ ಆಕೆ ವಿಶ್ವಾಸವಿಟ್ಲು. ಇಡೀ ಸಮರಿಯದ ನಗರವನ್ನೇ ಯೇಸುವಿನ ಮುಂದೆ ತಂದು ನಿಲ್ಲಿಸಿದ್ಲು. ಆ ವಿಶ್ವಾಸ ಇವತ್ತು ನಮ್ಮಲ್ಲಿತ್ತು ಅಂದ್ರೆ ನಾವು ಲೋಕವನ್ನ, ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನ ನಾವು ಜಯಿಸ್ಲಿಕ್ಕೆ ಸಾಧ್ಯ. ಆದ್ದರಿಂದ ನಾವು ವಿಶ್ವಾಸವಿಡೋಣ, ನಂಬಿಕೆ ಇಡೋಣ. ಈ ಲೋಕವನ್ನ ಜಯಿಸ್ಲಿಕ್ಕೆ ನಾವು ನಮ್ಮ ವಿಶ್ವಾಸದಲ್ಲಿ ಬಲ ಹೊಂದಿ ಜೀವಿಸೋಣ. Praise the Lord.